ಸುತ್ತ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ಮಹಿಳಾ ರಾಜ್ಯಾಧ್ಯಕ್ಷೆಯಾದಂತಹ ಶ್ರೀಮತಿ ಲಕ್ಷ್ಮೀ ಭಾಸ್ಕರ್ ಬಡ್ಗೇರ್ ನಾವು ದಿನಾಂಕ 19/5/2025ರಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ನಮ್ಮ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ಅನ್ನುವಂತಹದ್ದು ನಮ್ಮ ವಿಶ್ವಕರ್ಮ ಜನಸೇವಾ ಅಂತಂದ್ರೆ ಜನರಿಂದ ಜನರಿಗಾಗಿ ಜನರಿಗೋಸ್ಕರನೇ ನಾವು ವಿಶ್ವಕರ್ಮದ ಎಲ್ಲ ಮಹಿಳೆಯರನ್ನ ಪುರುಷರನ್ನ ಒಂದು ಗುರುತಿಸಿ ಒಂದು ಈ ಸನ್ಮಾನ ಕಾರ್ಯಕ್ರಮವನ್ನು ಹಾಗೂ ವಿದ್ಯಾರ್ಥಿ ಪ್ರತಿಭಾ ಪುರಸ್ಕಾರವನ್ನು ಈ ಕಾರ್ಯಕ್ರಮದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲೆಯ ಮೂಲೆ ಮೂಲೆಯಿಂದ ಜನರು ಆಗಮಿಸ್ತಾ ಇದ್ದಾರೆ. ಆಮೇಲೆ ನಾವು ಪ್ರತಿಯೊಂದು ಕಾರ್ಯಕ್ರಮನೂ ಕೂಡ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಹೆಚ್ಚಿನ ಒಂದು ರೀತಿಯಲ್ಲಿ ನಿಮ್ಮ ಪತ್ರಿಕೆಯಲ್ಲಿ ಬಿತ್ತರಿಸಿ ನಮಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ಒಂದೆರಡು ಮಾತುಗಳನ್ನು ಕೇಳ್ಕೊತೀನಿ.
ಕರ್ನಾಟಕ ಸಿರಿ ಸಮ್ಮಾನ್ ಮತ್ತು ವಿಶ್ವಕರ್ಮ ಕಲಾ ಸಿಂಧು, ವಿಶ್ವಕರ್ಮ ಶಿಲ್ಪಶ್ರೀ, ವಿಶ್ವಕರ್ಮ ಕಲಾಕೌಸ್ತುಭ, ವಿಶ್ವಕರ್ಮ ಕಲಾ ಸೌರಭ ಪ್ರಶಸ್ತಿ ಪುರಸ್ಕಾರ ನೀಡಲಾಗುವುದು. ಕಲೆ ಮತ್ತು ಶಿಕ್ಷಣ, ಸಾಹಿತ್ಯ, ಸಂಗೀತ, ಕಾನೂನು, ಪ್ರತಿಭೆ ಮತ್ತು ಕ್ರೀಡೆ, ರಂಗಭೂಮಿ, ಚಲನಚಿತ್ರ ಇತರೆ ಕ್ಷೇತ್ರಗಳಲ್ಲಿ ಸಾಧನೆಗೈದಿರುವ ಮಾಡಿರುವ 5 ಜನ ಮಹಿಳಾ ಸಾಧಕರಿಗೆ ಮತ್ತು ಕಲಾ ಸಿಂಧು, ವಿಶ್ವಕರ್ಮ ಸಾಹಿತ್ಯ ಸೌರಭ, ವಿಶ್ವಕರ್ಮ ಕಲಾ ಸೌರಭ, ವಿಶ್ವಕರ್ಮ ಕಲಾ ಕೌಸ್ತುಭ, ವಿಶ್ವಕರ್ಮ ಕಲಾಶ್ರೀ ಪ್ರಶಸ್ತಿ ಪುರಸ್ಕೃತ ನೀಡಿ ಗೌರವಿಸಲು ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘ ನಿರ್ಧಾರ ಮಾಡಿ ಈ ಪ್ರಶಸ್ತಿ ಪುರಸ್ಕೃತರು 5 ಜನ ಪುರುಷ ಸಾಧಕರಿಗೆ ಮತ್ತು 5 ಜನ ಮಹಿಳಾ ಸಾಧಕರಿಗೆ ನೀಡಬೇಕು ಅಂತ ಹಾಗೂ ಪ್ರಶಸ್ತಿ ಪತ್ರವನ್ನು ಒಳಗೊಂಡಂತೆ ಇವತ್ತು ಇದನ್ನು ಮಾಡಿರ್ತಾರೆ. ಈ ಒಂದು ಪ್ರಶಸ್ತಿ ಆಯ್ಕೆ ಸಂಬಂಧಿಸಿದಂತೆ ಆಯಾ ವೃತ್ತಿಯಲ್ಲಿ ಸಾಧನೆ ಮಾಡಿದ ಹಿರಿಯ ಸಾಧಕರನ್ನು ಒಳಗೊಂಡ ಆಯ್ಕೆ ಸಮಿತಿ ಸಹ ರಚಿಸಲಾಗುತ್ತೆ. ಇದು ವಿಶ್ವಕರ್ಮ ಸಮಾಜದ ಸಂಘಟನೆಯನ್ನು ಮಾಡಲಿಕ್ಕೆ ಒಂದು ಪೂರ್ವಭಾವಿಯಾಗಿ ನಾವು ತೆಗೆದುಕೊಂಡಿರ್ತಕ್ಕಂಥ ನಮ್ಮ ಸಮಾಜವನ್ನು ಒಂದುಗೂಡಿಸಿ ಒಂದು ಅವರ ಏನು ಸೇವೆ ಇದೆ, ಆ ಸೇವೆಯಲ್ಲಿ ನಿರತರಾಗಿದ್ದಂಥವರನ್ನು ನಾವು ಗುರುತಿಸಿ ಅವರನ್ನು ಗೌರವಿಸಿ ಈ ಸಮಾಜ.